ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರು ಭಕ್ತ ಇರ್ತಾರೆ, ಆ ಭಕ್ತರ ಜೀವನದಲ್ಲಿ ದೈವಶಕ್ತಿ ಬಂದು ಹೋಗಿದ್ದಾರೆ ಅಥವಾ ದೈವಶಕ್ತಿ ದರ್ಶನ ನೀಡಿದ್ದಾರೆ ಎಂಬತಕ್ಕಂಥದ್ದನ್ನ ತಿಳಿತಕ್ಕಂಥದ್ದು ಹೇಗೆ ಅಂತ ಹೇಳಿ. ಈಗ ಎಷ್ಟೋ ಜನರಿಗೆ ದೈವದ ದರ್ಶನವನ್ನ ಮಾಡಬೇಕು, ನಾನು ಪೂಜೆ ಮಾಡ್ತಾ ಇದ್ದೇನೆ, ಮಂತ್ರ ಹೇಳ್ತಾ ಇದ್ದೇನೆ, ನನಗೆ ದರ್ಶನ ಕೊಡಿ ದರ್ಶನ ಕೊಡಿ ಈ ರೀತಿಯಾಗಿ ಕೇಳ್ತಾ ಇರ್ತಾರೆ. ಆದ್ರೆ ಆ ದೈವಶಕ್ತಿ ದರ್ಶನ ಕೂಡ ಕೊಟ್ಟಾಗಿರುತ್ತೆ, ಅಥವಾ ಮಾರ್ಗದರ್ಶನ ಮಾಡಾಗಿರುತ್ತೆ, ಆಶೀರ್ವಾದ ಮಾಡಾಗಿರುತ್ತೆ, ಅವರಿಗೆ ಗೊತ್ತೇ ಆಗಿರೋದಿಲ್ಲ. ಇದನ್ನ ತಿಳಿತಕ್ಕಂಥದ್ದು ಹೇಗೆ? ಇದಕ್ಕೆ ಹಲವು ಸೂಚನೆಗಳು ಸಹಾಯವನ್ನ ನೀಡ್ತಾ. ಈ ಒಂದು ಆಚರಣೆ ಏನಿದೆ, ವಿಶೇಷವಾಗಿ ಭಕ್ತನ ಆಚರಣೆ, ಈ ಭಕ್ತನ ಆಚರಣೆಗಳಲ್ಲಿ ಶಕುನಶಾಸ್ತ್ರ ಬಲು ಪಾತ್ರ ನಿರ್ವಹಿಸುತ್ತೆ. ಸ್ವಪ್ನಶಾಸ್ತ್ರ, ಶಕುನಶಾಸ್ತ್ರಗಳು ಮುಖ್ಯವಾಗಿ ಪಾತ್ರವನ್ನ ನಿರ್ವಹಿಸುತ್ತವೆ. ದೈವ ದರ್ಶನಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ದೃಷ್ಟಿಕೋನ ಯಾವುದು ಅನ್ನೋದು ಮುಖ್ಯ ಆಗತ್ತೆ. ದೈವವನ್ನ ನೀವು ಮೂರ್ತಿ ರೂಪದಲ್ಲಿ ನೋಡ್ತಾ ಇದ್ದೀರೋ, ದೇವಸ್ಥಾನದಲ್ಲಿ ಇರ್ತಕ್ಕಂಥ ಶಿಲೆಯ ರೂಪದಲ್ಲಿ ನೀವು ನೋಡ್ತಾ ಇದ್ದೀರೋ, ಅಥವಾ ಪ್ರಕಾಶಮಾನ ರೂಪದಲ್ಲಿ ನೀವು ನೋಡ್ತಾ ಇರ್ತೀರೋ, ಅಥವಾ ನೀವು ಯಾವ ರೂಪದಲ್ಲಿ ದೈವಶಕ್ತಿಯನ್ನ ನಿಮ್ಮ ಮನಸ್ಸಿನಲ್ಲಿ ನೋಡ್ತಾ ಇರ್ತೀರಿ ಅನ್ನೋದು ಮುಖ್ಯ ಆಗತ್ತೆ. ಭಗವದ್ಗೀತೆಯಲ್ಲಿ ಹೇಳುತ್ತೆ, ನಾನು ನಿರಾಕಾರ ಸ್ವರೂಪದಲ್ಲಿ ಪೂಜಿಸಿದ್ರೆ ನಾನು ನಿರಾಕಾರ ರೂಪನಾಗಿ ಕಾಣ್ತೇನೆ, ಸಾಕಾರ ರೂಪದಲ್ಲಿ ಪೂಜಿಸಿದ್ರೆ ಸಾಕಾರ ರೂಪದಲ್ಲಿ, ಆಕಾರ ರೂಪದಲ್ಲಿ ಪೂಜಿಸಿದ್ರೆ ನಾನು ಆಕಾರ ರೂಪದಲ್ಲಿ ನಿನಗೆ ದರ್ಶನವನ್ನು ಕೊಡ್ತೇನೆ ಅಂತ. ಹಾಗಿದ ಮೇಲೆ ನಿಮ್ಮ ಭಾವ ಯಾವುದು ಅನ್ನೋದು ಮುಖ್ಯ ಆಗತ್ತೆ. ಏಕೆಂದ್ರೆ ನಿಮ್ಮ ಭಾವ ಒಂದಿದ್ದು ಭಗವಂತ ಒಂದರಲ್ಲಿ ದರ್ಶನ ಕೊಟ್ರೆ ನಿಮ್ಗೆ ಏನೂ ಗೊತ್ತಾಗೋದಿಲ್ಲ. ಅದರಿಂದಾಗಿ ನಿಮ್ಮ ಭಾವ ಯಾವ ರೀತಿಯಾಗಿರುತ್ತೆ ಅದೇ ರೀತಿಯಾಗಿ ಭಗವಂತ ದರ್ಶನವನ್ನು ಕೊಡ್ತಾರೆ. ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಒಂದು ಚಿತ್ರಪಟಗಳಿದ್ದು ಅದನ್ನೇ ನೋಡ್ಕೊಂಡು ಭಗವಂತ ಹೀಗಿರ್ತಾನೆ ಹೀಗಿರ್ತಾನೆ ಅಂತ ಅನ್ಕೊಂಡು ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇರ್ತಾರೆ. ಭಗವಂತನ ಸ್ಮರಣೆ ಅಂದ್ರೆ ಆ ಚಿತ್ರಪಟನೇ ನೆನ್ಪು ಮಾಡೋದು, ಆ ಮೂರ್ತಿಗಳನ್ನೇ ನೆನ್ಪು ಮಾಡೋದು. ಹಾಗಾಗಿ ನಿಮಗೆ ಅದೇ ರೂಪದಲ್ಲಿ ಮ್ಯಾಕ್ಸಿಮಮ್ ನೂರಲ್ಲಿ ಎಪ್ಪತ್ತೈದು ಪ್ರತಿಶತ ನೀವು ಯಾವ ರೀತಿಯಾಗಿ ಭಗವಂತನನ್ನ ಸ್ಮರಣೆ ಮಾಡ್ತೀರೋ ನೋಡ್ತಾ ಇರ್ತೀರೋ ಅದೇ ರೀತಿಯಾಗಿ ನಿಮಗೆ ದರ್ಶನವನ್ನು ಕೊಡ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ನೀವು ಗಮನಿಸಿ, ದೈವಶಕ್ತಿ ದರ್ಶನವನ್ನ ಕೊಡುವುದಾದ್ರೆ ಸ್ವಪ್ನಗಳಲ್ಲಿ ಹೆಚ್ಚು ದರ್ಶನವನ್ನ ನೀಡ್ತಕ್ಕಂಥದ್ದು. ಯಾಕೆಂದ್ರೆ ನೀವು ಸೂಕ್ಷ್ಮ ಶರೀರ ಯಾನವನ್ನು ಮಾಡೋದಾಗ್ಲಿ, ಸೂಕ್ಷ್ಮ ಶರೀರದ ಧ್ಯಾನವನ್ನು ಮಾಡೋದಾಗ್ಲಿ ಆಚರಣೆ ಮಾಡೋದಿಲ್ಲ. ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥವ್ರು ಇದ್ದಂತಹ ಪಕ್ಷದಲ್ಲಿ ವಿಶೇಷವಾಗಿ ಸ್ವಪ್ನಶಾಸ್ತ್ರ ಈ ಸ್ವಪ್ನದ ಮೂಲಕ ಈ ಸ್ವಪ್ನದ ಮೂಲಕ ಭಗವಂತನ ದರ್ಶನ ಆಗತ್ತೆ. ವಿಶೇಷವಾಗಿ ದೇಗುಲಗಳು ಕಾಣ್ತಕ್ಕಂಥದ್ದು, ದೈವಶಕ್ತಿಯೇ ನೇರವಾಗಿ ಕಾಣ್ತಕ್ಕಂಥದ್ದು, ಸೂಚನೆಗಳನ್ನ ನೀಡ್ತಕ್ಕಂಥದ್ದು, ಅವರು ಯಾವುದಾದ್ರೂ ಒಂದು ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು, ನಗ್ತಕ್ಕಂಥದ್ದು, ಅಥವಾ ನಡ್ಕೊಂಡು ಹೋಗ್ತಕ್ಕಂಥದ್ದು, ಅಥವಾ ಆಶೀರ್ವಾದವನ್ನೇ ಕೊಡ್ತಕ್ಕಂಥದ್ದು, ಅಥವಾ ಒಂದು ಗೋಮಾತೆಯ ಒಂದು ರೂಪದಲ್ಲಿ ಕಾಣಿಸಿಕೊಳ್ತಕ್ಕಂಥದ್ದು, ಶುಭ ದೃಶ್ಯಗಳೊಂದಿಗೆ ವನಗಳಾಗಿರ್ಬೋದು, ವನಸಿರಿ ಆಗಿರ್ಬೋದು, ನಕ್ಷತ್ರಗಳಾಗಿರ್ಬೋದು, ಪ್ರಕಾಶಮಾನವಾಗಿರ್ಬೋದು, ಈ ರೂಪದಲ್ಲಿ ನಿಮ್ಮ ಕನಸಿನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಅಥವಾ ದೈವಶಕ್ತಿ ಭಾವ ನಿಮ್ಗೆ ಹೇಗಿದೆ ಅದೇ ರೀತಿಯಾಗಿ ಕಾಣಿಸ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ನೀವು ತಿಳಿಯದೆ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಿರೋದಿಲ್ಲ, ಯಾವ ಐಡಿಯಾಸ್ ಇರೋದಿಲ್ಲ, ಆದ್ರೆ ನಿಮ್ಗೆ ದರ್ಶನ ಲಭ್ಯ ಆಗಿರುತ್ತೆ. ಆದ್ರೂ ನೀವು ಪೂಜೆ ಮಾಡ್ತಾ ಇರ್ತಾರೆ, ಪ್ರಾರ್ಥನೆ ಮಾಡ್ತಾ, ಮಂತ್ರ ಹೇಳ್ತಾ, ನನಗೆ ದರ್ಶನ ಕೊಡು, ನನಗೆ ದರ್ಶನ ಕೊಡು. ಜಗನ್ಮಾತೆ ಆದಂಥ ಪಕ್ಷದಲ್ಲಿ ಸಾಮಾನ್ಯ ರೂಪದಲ್ಲೂ ಕೂಡ ಕಾಣ್ತಾರೆ. ಅಥವಾ ನೀವು ವಿಶೇಷ ಅಲಂಕಾರ ಇತ್ಯಾದಿಗಳ ಬಗ್ಗೆ ನೀವು ಗಮನಿಸಿದ್ರೆ ಆ ರೀತಿಯಾಗೂ ಕೂಡ ಕಾಣ್ತಾರೆ. ಅಥವಾ ದೈವಶಕ್ತಿಯನ್ನ ಇನ್ನೊಂದು ರೂಪವನ್ನು ನೀವು ನೋಡೋದಾದ್ರೆ ಯಾವ ರೀತಿಯಾಗಿ ಶಿವಪ್ಪ ಆಗಿರ್ಬೋದು, ಶಿವನಾರಾಯಣ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ಹನುಮತಿ ಆಗಿರ್ಬೋದು, ಅವರು ಅವ್ರದ್ದೇ ಆದಂಥ ರೂಪ ನೀವೇನು ಆಲೋಚನೆ ಮಾಡ್ತೀರಿ, ನೀವೇನು ಫೋಟೋಗಳಲ್ಲಿ ನೋಡಿರ್ತೀರಿ, ನೀವೇನು ಆರಾಧನೆ ಮಾಡ್ತೀರಿ, ಅದೇ ರೂಪದಲ್ಲಿ ಕಾಣಿಸ್ಕೋತಾರೆ ಅವ್ರು ನಿಜವಾಗಿ ದರ್ಶನ ಕೊಟ್ಟಿದ್ರೆ. ಒಂದು ಎಲ್ಲೋ ಜಾಗದಲ್ಲಿ ನೀವು ಹೋಗ್ತಾ ಇದ್ರೆ, ಪೂಜೆ ಕಾರ್ಯ ಮಾಡ್ತಾ ಇದ್ದೀರಾ, ಸ್ವಪ್ನದಲ್ಲಿ ಕಾಣಿಸ್ಕೊಂಡಿದ್ದು ನಿಮ್ಗೆ ಗೊತ್ತಾಗ್ಲಿಲ್ಲ. ನೀವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ರಿ, ಯಾವುದೋ ಒಂದು ಕಾರ್ಯಕ್ಕೆ ಹೋಗ್ತಾ ಇದ್ರಿ, ಯಾವುದೋ ಒಂದು ಹೊರಗಡೆ ಏನೋ ಒಂದು ಉದ್ದೇಶ ಕಾರ್ಯಗಳ ನಿಮಿತ್ತ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಒಂದು ಬಿಳಿ ಪಾರಿವಾಳದ ರೂಪದಲ್ಲಿ, ಬಿಳಿಯ ಗೋವಿನ ರೂಪದಲ್ಲಿ, ಬಿಳಿ ಗಿಳಿ ರೂಪದಲ್ಲಿ, ಗಿಳಿ ಬಿಳಿ ಇರೋದಿಲ್ಲ ಆದ್ರೆ ಗಿಳಿಯ ರೂಪದಲ್ಲಿ ಕಾಣಿಸ್ತಕ್ಕಂಥದ್ದು. ಒಟ್ಟಾರೆಯಾಗಿ ಟೋಟಲಿ ಅವರು ಯಾವ ರೀತಿಯಾಗಿ ಕಾಣಿಸಿದ್ರು ಕೂಡ ಬಿಳಿ ಬಣ್ಣದಲ್ಲೇ ಕಾಣಿಸೋದು. ಇದು ಶುಭ ಶಕುನ. ಗೋವುಗಳಾಗಿರ್ಬೋದು, ಹಾಗೆ ಮುಂಗುಸಿ ಆಗಿರ್ಬೋದು, ಹಾಗೆ ಮೊಲ ಆಗಿರ್ಬೋದು, ಹಾಗೆ ಪಾರಿವಾಳ ಆಗಿರ್ಬೋದು, ಎಲ್ಲವೂ ಕೂಡ ಬಿಳಿಯ ಕುಕ್ಕರೆ ರೂಪದಲ್ಲಾಗಿರ್ಬೋದು. ಇವೆಲ್ಲವೂ ಕೂಡ ಶುಭ ಸಂಕೇತಗಳು. ಆದ್ರೆ ಅದು ದೇವ್ರ ಅಂತ ನೀವು ಕೇಳ್ಬೋದು, ಅಲ್ಲ, ಆದ್ರೂ ಕೂಡ ಅವರ ಶುಭ ಸಂಕೇತಗಳು. ನೀವು ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಪ್ರಾರ್ಥನೆ ತಲುಪಿರೋದಕ್ಕೆ.
ಆಗಿದ್ದಂತಹ ಸಂದರ್ಭದಲ್ಲಿ ಗೂಬೆ ಆಗಿರ್ಬೋದು, ಅದು ವೈಟ್ ವೈಟ್ ಅಂಡ್ ವೈಟಲ್ಲೇ ಕಾಣಿಸೋದು, ಅದು ನೇರವಾಗಿ ಬೇಕಾದ್ರೆ ಕಾಣಿಸುತ್ತೆ. ನಾನು ಯಾವುದೋ ಒಂದು ವಿಡಿಯೋದಲ್ಲಿ ವರ್ಣನೆ ಮಾಡಿದ್ದೆ ನೋಡಿ, ಗಾತ್ರದಲ್ಲಿ ಇಷ್ಟು ದೊಡ್ಡ, ನಾವೆಲ್ಲ ಟಿ ವಿಲಿ ಇಷ್ಟೇ ನೋಡ್ತಾ ಎಷ್ಟೆಷ್ಟೇ ದಪ್ಪ ಇರ್ತಾವಂತ, ಅದು ಗಾತ್ರದಲ್ಲಿ ಹೀಗಿರುತ್ತೆ, ದೊಡ್ಡ ಗಾತ್ರ ಗೂಬೆ. ಹಾಗೆ ಒಟ್ಟಾರೆ ಯಾವುದು ಕಾಣಿಸುತ್ತೆ ಅದು ಶುದ್ಧ ವಾತಾವರಣದಲ್ಲಿ ಕಾಣಿಸ್ತಕ್ಕಂಥದ್ದು. ಮತ್ತು ದೈವ ದರ್ಶನ ನಿಮಗೆ ಬಂದಾಗೋಗಿದೆ ಅಂದರೆ ಒಂದು ಮಕ್ಕಳ ರೂಪದಲ್ಲಿ ಬಂದು ಮಾತನಾಡಿಸ್ತಕ್ಕಂಥದ್ದು. ನೀವು ಅದು ಒಂದು ದೇವಸ್ಥಾನಕ್ಕೆ ಹೋಗಿದ್ರಿ, ಮಕ್ಕಳ ರೂಪದಲ್ಲಿ ಇದ್ದಕ್ಕಿದ್ದಂತೆ ಬಂದು ಮಾತನಾಡಿಸ್ತಕ್ಕಂಥದ್ದು, ಅಥವಾ ನಿಮ್ಗೆ ಯಾವುದೋ ಒಂದು ಕಷ್ಟ ಆಯಿತು, ಯಾರಿಂದಾನೂ ಯಾವುದಾದ್ರೂ ಒಂದು ರೂಪದಲ್ಲಿ ಸಹಾಯ ಆಗ್ತಕ್ಕಂಥದ್ದು, ಯಾವುದೋ ಒಂದು ಸಂಕಷ್ಟದಲ್ಲಿ ನೀವು ಸಿಲುಕಿದ್ರಿ ಅಂತ ಸಂಕಷ್ಟದಿಂದ ಪಾರ್ ಮಾಡ್ತಕ್ಕಂಥದ್ದು, ಇಂತೆಲ್ಲ ಘಟನಾವಳಿಗಳೇನು ನಡೀತಾವೆ ಇದರಿಂದ ದೈವಿಕ ದರ್ಶನ ಎಂಬತಕ್ಕಂಥದ್ದು ಇರುತ್ತೆ. ಏಕೆಂದ್ರೆ ಅದನ್ನು ಖಚಿತವಾಗಿ ನಿಮಗೆ ನೋಡುವಂತಹ ಆ ಭಕ್ತಿ ಸಾಮರ್ಥ್ಯ ನಿಮ್ಮಲ್ಲಿ ರಚನೆ ಆಗಿರೋದಿಲ್ಲ, ಆದರೂ ಕೂಡ ನಿಮ್ಮ ಜೊತೆಗಿರ್ತಾರೆ. ಶುಭ ಸಂಕೇತಗಳು ಲಭ್ಯವಾಗ್ತಕ್ಕಂಥದ್ದು ಶಕುನಗಳ ರೂಪದಲ್ಲಿ, ನಾಯಿಗಳು ಬಾಲ ಅಲ್ಲಾಡಿಸೋದು, ಈ ಥರ ಇದೆಲ್ಲ ಏನು ಗೊತ್ತು, ಸಾಕಷ್ಟು ಸಂಕೇತಗಳಿದ್ದ ಅವೆಲ್ಲ ಶುಭ ಶಕುನಗಳು, ದೈವ ಅನುಗ್ರಹದ ಬಗ್ಗೆ, ನಿಮಗೆ ದೈವ ದರ್ಶನವನ್ನ ಕೊಟ್ಟಿರುವ ಬಗ್ಗೆ. ನಿಮ್ಗೆ ನೇರವಾಗಿಯೂ ಕೂಡ ಕಾಣಿಸಿರ್ತಾರೆ, ಅದು ನಿಮ್ಗೆ ಪತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ, ಪತ್ತೆ ಮಾಡಿರೋದಿಲ್ಲ, ಇದು ಏನಪ್ಪ ಏನೋ ಒಂದು ಆದಂಗೆ ಆಯ್ತು ಅಂತ, ಒಂದು ರೀತಿಯಾಗಿ ಎಲ್ಲ ಕನಸು ಅನ್ನುವ ರೀತಿಯಾಗಿರುತ್ತೆ. ಆದರೆ ನಿಮ್ಮಲ್ಲಿ ಯಾವಾಗ ಈ ದೈವಿಕ ಮತ್ತು ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದಾಗತ್ತೆ, ಆ ಸಂದರ್ಭದಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಹಾಗೆ ನಿದ್ದೆ ಬಂದಂತೆ ಆಗ್ತಕ್ಕಂಥದ್ದು. ಆ ನೀವು ಎಚ್ಚರ ಇರ್ತಕ್ಕಂಥ ಸಂದರ್ಭದಲ್ಲಿ ನಿದ್ದೆ ಮಾಡ್ತಾ ಇರೋದಿಲ್ಲ, ಆದಾಗ್ಯೂ ಕೂಡ ಆ ಟೈಮಲ್ಲಿ ಕನಸು ಬಿದ್ದಂತೆ ಆಗ್ತಕ್ಕಂಥದ್ದು, ಆ ಕನಸಿನಲ್ಲಿ ಅವರು ಕಾಣಿಸ್ಕೊಳ್ತಕ್ಕಂಥದ್ದು. ನೀವು ಯಾವ ದೈವವನ್ನು, ಸ್ತ್ರೀ ಅಥವಾ ಪುರುಷ ದೈವವನ್ನು ಯಾರನ್ನ ಆರಾಧನೆ ಮಾಡ್ತಾ ಇದ್ರೆ ಅವರು ನಿಮಗೆ ಕಾಣಿಸ್ಕೊಳ್ತಕ್ಕಂಥದ್ದು. ನೀವು ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೇನೆ ಹಾಗೆ ನಿಮಗೆ ತೂಕಡಿಕೆ ಆದಂತೆ ಆಗ್ತಕ್ಕಂಥದ್ದು, ಅಲ್ಲೇನೆ ನಿಮಗೆ ದರ್ಶನವನ್ನು ಕೊಡ್ತಕ್ಕಂಥದ್ದು, ಇದೆಲ್ಲ ಮಾಡ್ತಾರೆ. ನಂತರದಲ್ಲಿ ಆ ಭಾವ ನಿಮ್ಮಲ್ಲಿ ಉತ್ಪನ್ನ ಆಗ್ತಕ್ಕಂಥದ್ದು, ಅಳು, ದುಃಖ ಎಂಬತಕ್ಕಂಥ ಒಂದು ಮಮಕಾರ, ಒಂದು ಕರುಣೆ, ಕಾರುಣ್ಯ ಸ್ಥಿತಿ, ಇದೆಲ್ಲ ಕೂಡ ಏನ್ ನಿಮ್ಗೆ ಪೂಜಾ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಗವಂತನನ್ನ ನೆನೆಸಿದಂಥ ಸಂದರ್ಭದಲ್ಲಿ ಲಭ್ಯ ಆಗತ್ತೆ. ಆ ಮನಸ್ಸು ಉಲ್ಲಾಸದಾಯಕ, ಸಂತೋಷಪೂರ್ಣವಾಗಿ, ಆನಂದಪೂರ್ಣವಾಗಿ ಇರುತ್ತೆ. ಜಗತ್ತಿನಲ್ಲಿ ಎಷ್ಟೆಷ್ಟು ಸಮಸ್ಯೆಗಳಿಲ್ಲ, ಅದು ಯಾವುದು ಲೆಕ್ಕಕ್ಕೆ ಬರೋದಿಲ್ಲ, ಯಾವುದೂ ಇರೋದಿಲ್ಲ. ಜೊತೆಗೆ ಆನಂದದಾಯಕ ವಾತಾವರಣದೆಲ್ಲ ಭಗವಂತನ ಕೃಪೆ ಪ್ರಾಪ್ತಿಯಾಗಿರ್ತಕ್ಕಂಥದ್ದು, ಭಗವಂತನ ಸಾನ್ನಿಧ್ಯ, ದರ್ಶನ, ಸಂಪರ್ಕ ಪ್ರಾಪ್ತಿಯಾಗಿರ್ತಕ್ಕಂಥದ್ದು.
ವಿಶೇಷವಾಗಿ ಆ ದೈವ ದರ್ಶನ ಕೊಟ್ಟರು ಗೊತ್ತಾಗ್ಲಿಲ್ಲ ಅಂತಂದ್ರೆ ಅದೇ ಭಾವದಲ್ಲಿ ಅಳ್ತಾ ಇದ್ರೆ ಮಾಡ್ತಾ ಇದ್ರೆ, ನಾನು ಹೇಳ್ದ ಹಾಗೆ ಆ ಮನುಷ್ಯನಲ್ಲಿ ಕೂತಿದ್ದ ಜಾಗದಲ್ಲಿ ಮಂಪರು ಬಂದಂಗೆ ಆಗೋದು ಪೂಜಾ ಕೈಂಕರ್ಯಗಳಿಗೆ ಕೂತಿದ್ರೆ. ಆ ಟೈಮಲ್ಲಿ ಅವ್ರಿಗೆ ಎಚ್ಚರನೇ ಇರೋದಿಲ್ಲ, ಅದೇ ಟೈಮಲ್ಲಿ ಅವ್ರಿಗೆ ಏನಾದರೂ ಕಾಣಿಸ್ಕೊಳ್ಳೋದು. ಆ ರೀತಿಯಾಗಿ ಸಕಾರಾತ್ಮಕ ಘಟನೆಗಳೇನು ಕಾಣಿಸ್ಕೋತಾವ ಅದೆಲ್ಲ ದೈವದರ್ಶನ. ಹೀಗೆ ಭಗವಂತನನ್ನ ಕಾಣ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಆಧ್ಯಾತ್ಮಿಕದಲ್ಲಿ ನಿಮಗೆ ಪ್ರಗತಿ ಹೊಂದಿದಂತೆ ಹೊಂದಿದಂತೆ ನಿಮ್ಮ ರೂಪ, ನಿಮ್ಮ ರೂಪ ಅಂತಂದ್ರೆ ಭಗವಂತನ ರೂಪ ನಿಮ್ಮ ಮನಸ್ಸಲ್ಲಿ, ಆ ಭಗವಂತನ ಪ್ರತಿ ಭಾವ, ನಿಮ್ಮ ಆಚರಣೆ, ಇದರ ಅನುಸಾರವಾಗಿ ಕೂಡ ಭಗವಂತನ ನೀವು ಕಾಣ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತವೆ, ಅವರುಗಳು ಕೈ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆಯಿಲ್ ಅಂದ್ರೆ ಏನಕ್ಕೆ? ಆತ್ಮ ಸಮಸ್ಯೆ ನಿವಾರಣೆ. ಆತ್ಮ ಸಮಸ್ಯೆಯಿಂದ ದೇಹದಲ್ಲಿ ರೋಗ ರುಜಿನಗಳು ಬಂದಿದ್ರೆ, ನೋವುಗಳು ಬಾಧೆಗಳಾಗ್ತಾ ಇದ್ರೆ, ಮಾನಸಿಕ ಸಮಸ್ಯೆಗಳಿದ್ರೆ ಇತ್ಯಾದಿ ಆತ್ಮಗಳಿಂದ ಸಮಸ್ಯೆಗಳು ಉಂಟಾಗ್ತಾ ಇದ್ರೆ, ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಆಲೋಚನೆ ನಿಮಗೆ ಸರಿಯಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಿರ್ಧಾರ ತಗೊಳ್ಲಿಕ್ಕೆ ಆಗ್ತಾ ಇಲ್ಲ, ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ದೇಹ ರಕ್ಷಣೆ ಆಗ್ತಾ ಇಲ್ಲ, ಹಾಗೆ ಪ್ರಗತಿ ಆಗ್ತಾ ಇಲ್ಲ, ಈ ಥರ ಸಮಸ್ಯೆಗಳೇನಿರ್ತಾವೆ ದೇಹದಲ್ಲಿ ಅಂತ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆಯಿಲನ್ನು ದೇಹಕ್ಕೆ ಬೇರೆ, ತಲೆಗೆ ಬೇರೆ ಇದೆ. ತಲೆ ಕೂದಲು ಉದುರೋಗಿದ್ರು ಕೂಡ ಚೆನ್ನಾಗಿ ಹುಟ್ಟುತ್ತೆ, ಬೆಳೆಯುತ್ತೆ. ಹಾಂ, ಅದರ ಪೋಷಣೆಯನ್ನು ನೀವು ಮಾಡ್ಕೋಬೋದು, ದೇಹದ ರಕ್ಷಣೆಯನ್ನು ಮಾಡ್ಕೋಬೋದು. ಚರ್ಮ ರೋಗ ಇತ್ಯಾದಿ ಏನು ಬರ್ತಾವೆ ಅದೆಲ್ಲ ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು, ಅದು ಬರೋದಕ್ಕೆ ಮುಂಚೆ ತಡಿಬೋದು, ಒಳಗಡೆ ಇರ್ತಕ್ಕಂಥ ರೋಗ ರುಜಿನ ತಡ್ಕೋಬೋದು. ಇದು ಇದು ಆಯಿಲು ಸಕಾರಾತ್ಮಕವಾಗಿದೆ, ಪರಿಣಾಮಕಾರಿಯಾಗಿದೆ, ಬಳಸ್ಕೊಳ್ಳಿ. ಏನಾದರೂ ಇದರಲ್ಲಿ ಕಡ್ತ, ಉರಿ, ತುರಿಕೆ ಇತ್ಯಾದಿ ಏನಾದ್ರು ಬಂದರೆ ನೆಗೆಟಿವ್ ಆತ್ಮಗಳ ರೋಗಾಣು ಇರ್ತಾವಲ್ಲ, ಅವು ಅವಾಗ ಆಗ್ತಾ ಇರ್ತದೆ, ಅದನ್ನು ತೊಡ್ಕೋಬೇಕಾಗುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟ ಕಾನೂನಾತ್ಮಕ ವಿಷಯಗಳು ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಉಳ್ಕಲ್ ನಿಮಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳು ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹೊಟ್ಟೆಗೆ ಹಾಕಿ ಮದ್ದು ಹಾಕಿದ್ರೆ ಅಂತ ಸಮಸ್ಯೆಗೆ ನಿವಾರಣೆ ಇದೆ, ಔಷಧಿ ಇದೆ, ಅದನ್ನು ಪಡ್ಕೊಂಡು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.